ಕಾಂಗ್ರೆಸ್ ಪಟಾಕ್ಕೆ, ಕಾಂಗ್ರೆಸ್ ಪಟಾಕ್ಕೆ.
Banashankari ward corporator Ansar ಪಾಷಾಕ್ಕೆ, Banashankari ward ಅಧ್ಯಕ್ಷ ವೆಂಕಟೇಶ್ ಅಣ್ಣಕ್ಕೆ.
ಕಾಂಗ್ರೆಸ್ ಪಾರ್ಟಿ
ಕಾಂಗ್ರೆಸ್ ಪಟಾಕ್ಕೆ, ಶ್ರೀಮತಿ ಸೌಮ್ಯ ರೆಡ್ಡಿಗೆ, ರಾಮಲಿಂಗ ರೆಡ್ಡಿಗೆ,
ಭರವಸೆ ಬಿಜೆಪಿನ ಪಕ್ಷದಲ್ಲಿಟ್ಟು ಕಾಂಗ್ರೆಸ್ ಏಯ್! ದಯವಿಟ್ಟು ಎಲ್ಲರೂ ಈ ಸಲ ಒಗ್ಗಟ್ಟಾಗಿ ಕಾಂಗ್ರೆಸ್ ನೋಡ್ಕೊಳ್ಳಿ.
ಮೂರನೇ ನಂಬರ್ ಅಮ್ಮ, ಮೂರ್ ನಂಬರ್.
ಐದು ಭರವಸೆಗಳು ಕೊಟ್ಟಿದ್ದಾರೆ. ಅದರಲ್ಲಿ ಜಾತಿ ಧರ್ಮ ಮಾಡಿಲ್ಲ. ಪ್ರತಿಯೊಂದು ಮನೆಯವರು ಸೌಮ್ಯ ರೆಡ್ಡಿಯವರು ನಾವು ಜಾತಿ ಮತ ಭೇದ ಅಂತ ಮಾಡಿಲ್ಲ. ಪ್ರತಿಯೊಂದು ಹೆಣ್ಣು ಮಕ್ಕಳಿಗೂ ಎರಡು ಸಾವಿರ ರೂಪಾಯಿ ಬರಂಗ್ ಮಾಡಿದ್ದಾರೆ. ಬಸ್ ಫ್ರೀ ಕೊಟ್ಟಿದ್ದಾರೆ, ಅವ್ರಿಗೆ ರೇಷನ್ ಕೊಡ್ತಾ ಇದ್ದಾರೆ, ಮತ್ತೆ ಶೌಚಾಲಯಗಳು ಅದೇ ತರ ಮಾಡ್ತಾ ಇದ್ದಾರೆ. ಈ ಸಲ ಪೆಟ್ರೋಲ್ ಬಂಕ್ ಶ್ರೀಯುತ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಬಂದಾಗ
ಶಾನ್ ಅವ್ರು ಬರ್ತಿದ್ದಾರೆ, ನಾಗಣ್ಣ ಬಾಲಣ್ಣ ಅವ್ರು ಬರ್ತಾರೆ, ಶಾನ್ ಅವರು. ನಾವು ಕಡೆ ಕಡೆಯಿಂದ ಕಾಂಗ್ರೆಸ್ ಓಟು ಹಾಕಿ ಹಾಕಿ ಗೆಲ್ಲಿಸ್ಬೇಕು.
ಬಲ ಕಾಂಗ್ರೆಸ್ ಪಾರ್ಟಿಗೆ ಬಂದು ಅವರಿಗೆ ಒಂದು ಕೈಯಲ್ಲಾಗ್ತದೆ, ಒಂದು ವಿಶ್ವಾಸ ಬರುತ್ತೆ. ದಯವಿಟ್ಟು ನಮ್ಮ ಅಕ್ಕ ತಂಗಿಗಳ, ನಮ್ಮ ಅಣ್ಣ ತಮ್ಮಂದಿರ, ಯಾರ್ಯಾರು ಇದ್ದೀರಾ ಬಿಲ್ಡಿಂಗ್ ಇಂದ ಆಚೆ ಬನ್ನಿ. ಬನಶಂಕರಿ ವಾರ್ಡ್, ಬನಶಂಕರಿ ವಾರ್ಡ್ ಆಯುಕ್ತ ಕಾರ್ಪೊರೇಟರ್ ಎಸ್ ಅನ್ಸರ್ ಪಾಷಾ.
ಆಗ ನೀವೆಲ್ಲ ಆಶೀರ್ವಾದ ಮಾಡಿ ಅನ್ಸರಣ್ಣ ಅವ್ರನ್ನ ಗೆಲ್ಲಿಸ್ತ್ರಿ. ಇವತ್ತು ರೋಡಲ್ಲಿ ಕುತ್ಕೊಂಡು ಊಟ ಮಾಡಬಹುದು, ಅಷ್ಟು ಚೆನ್ನಾಗಿ ಅನ್ಸರಣ್ಣ ಅವರು ಕೆಲಸ ಮಾಡಿದ್ದಾರೆ. ಜಾತಿ ಮತ ಭೇದ ನೋಡಿಲ್ಲ. ಕಾಂಗ್ರೆಸ್ ಅವ್ರು ಕೊಟ್ಟಿದ್ದು ನೀವಿರೋ ಜಾಗ ಇವತ್ತು ಸಹ ಕಾಂಗ್ರೆಸ್ ಅವರ ಒಂದು ಎರಡನೇ ಇವತ್ತು ಇರೋದು. ಈ ಜಾಗ ಕೊಟ್ಟವರು ಅವತ್ತು ಶ್ರೀಮತಿ ಇಂದಿರಾ ಗಾಂಧಿ ಅವರು, ಎಸ್ ರಮೇಶ್ ಅವರು ಈ ಒಂದು ಭಾಗದಲ್ಲಿ ಏನ್ ಕೊಟ್ಟರು, ಆ ಎಸ್ ರಮೇಶ್ ಅವರಂತ ಅಂತ ಒಂದು ಹೃದಯ ಇರುವಂತ ಮನುಷ್ಯ ನಮ್ಮ ಎಸ್ ಅನ್ಸರಣ್ಣ. ಅವತ್ತಿಂದ ಇವತ್ತರೆಗೂ ಪ್ರಗತಿಪುರದಲ್ಲಿ ಒಬ್ಬೊಬ್ರು ಐದು ಫ್ಲೋರ್ ಮನೆ ಕಟ್ಟಿದ್ದಾರೆ. ಪ್ರತಿಯೊಬ್ಬರು ಅನ್ಸರಣ್ಣ ಹುಡುಗರವ್ರೆ. ಅನ್ಸರಣ್ಣ ಯಾರ ಸೊಸೆ ಆಗ್ಲಿ, ನಿಮ್ಗಳಿಗೆ ಏನಾರ ದುಡ್ಡು ಡಿಮ್ಯಾಂಡ್ ಮಾಡಿದಾರ ಹೇಳ್ರಮ್ಮ? ಮನೆಗಳು ಕಟ್ತಾ ಇದಾರೆ, ಯಾರ್ಯಾರ ಡಿಮ್ಯಾಂಡ್ ಮಾಡಿದಾರ? ಆಮೇಲೆ ಪ್ರಗತಿಪುರದಲ್ಲಿ ಸ್ಯಾಂಕ್ಷನ್ ಮಾಡಿ ಬನಶಂಕರಿ ವಾರ್ಡ್ನ ಇವತ್ತು ಮಾದರಿ ಮಾಡ್ತೀವಿ ಅಂತ ಹೇಳಿದರೆ ಅದೇ ತರ ಮಾದರಿ ಆಗಿದೆ ಇವತ್ತು. ಇವತ್ತು ನಾವೆಲ್ಲ ನಿಮ್ಮ ಹತ್ರ ಭಿಕ್ಷೆ ಕೂಡ ತಂದಿದ್ದೀವಿ, ನಾವು ಕೆಲಸ ಮಾಡಿದ್ದೀವಿ. ಒಂದು ಭಿಕ್ಷೆ ಕೊಡಿ ಅಂತ ಎರಡೆರಡು ಸಾವಿರ ರೂಪಾಯಿ ಪ್ರತಿ ಮನೆಗೆ ಎರಡೆರಡು ಸಾವಿರ ಕೊಟ್ಟಿದ್ದೀವಿ, ಅಕ್ಕಿ ಕೊಟ್ಟಿದ್ದೀವಿ, ಬಸ್ ಫ್ರೀ ಮಾಡಿದ್ದೀವಿ, ಮನೆ ಕರೆಂಟ್ ಫ್ರೀ ಕೊಟ್ಟಿದ್ದೀವಿ. ನಮ್ಗೆ ಓಡಾಡಕ್ಕೆ ಗಾಡಿ ಬೇಕಾಗಿತ್ತು, ಅದು ಮಾಡಿದ್ದಾರೆ. ನಮ್ಮ ಹೆಣ್ಣು ಮಕ್ಕಳು ಒಳ್ಳೇದಾಗಲಿ ಅಂತ ಮಾಡಿದ್ದಾರೆ. ಅದ್ರಲ್ಲಿ ಈ ಜಾತಿಗೆ ಆ ಜಾತಿಗೆ ಅಂತ ಏನು ಮಾಡಿಲ್ಲ. ದಯವಿಟ್ಟು ಸೌಮ್ಯ ರೆಡ್ಡಿ ಅವರು ಇನ್ನೇನೋ ಒಂದು ಇಪ್ಪತ್ತು ನಿಮಿಷ ಬರ್ತಾರೆ. ಒಂದು ಅಕ್ಕ ತಂಗಿಯರು ಎಲ್ಲಾರು ಯಾವ ಜಾತಿ ಮತ ಭೇದ ಇಲ್ಲದೆ ನೀವೆಲ್ಲ ಬಂದು ನಮ್ಮ ಜೊತೆ ಜಾಯಿನ್ ಆಗ್ಬೇಕು ಹಾಗೂ ಕಾಂಗ್ರೆಸ್ ಪಕ್ಷನ ಬಲಪಡಿ. ಈಗ ನಿಮ್ಮನ್ನೆಲ್ಲಾನು ಉದ್ದೇಶಿಸಿ ನಮ್ಮ
ಕಾಂಗ್ರೆಸ್ ಪಕ್ಷದಿಂದ ಎಲ್ಲಾರು ಸೇರಿ ಎಲ್ಲಾ ಧರ್ಮ ಲೀಡರ್ ಎಲ್ಲ ನಿಮ್ಮ ಮನೆ ಮನೆ ಬಾಗಿಲು ಬರ್ತಿದ್ದಾರೆ, ನಿಮ್ಮ ಮನೆ ಮನೆ ಬಾಗಿಲು ಬರ್ತಿದ್ದಾರೆ. ದಯವಿಟ್ಟು ಕಡೆ ಕಡೆಯಿಂದ ಕೇಳ್ತಿದ್ದೀರಿ, ನೀವು ದಯವಿಟ್ಟು ಇಪ್ಪತ್ತನೇ ಆರನೇ ತಾರೀಕು ಬೆಳಿಗ್ಗೆ ನೀವು ಓಟು ಮೂರನೇ ನಂಬರ್ ಹಾಕಿ ಸೌಮ್ಯ ರೆಡ್ಡಿ ಅವ್ರಿಗೆ ನೀವು ಜೈ ಬಹಳ ಓಟಿಂದ ಗೆಲ್ಲಿಸ್ಬೇಕು. ಕಡೆ ಕಡೆಯಿಂದ ಕೇಳ್ತಿದ್ದೀನಿ, ಏನೇನ್ ಕೆಲಸ ಮಾಡಿದಾರೆ ಎಲ್ಲ ಗೊತ್ತಿದ್ದಾರೆ. ದಯವಿಟ್ಟು ನಾವು ಸದಸ್ಯರ ಹೇಳಕ್ಕೆ ವೆಂಕಟೇಶ್ವರ ಎಲ್ಲ ಬಗ್ಗೆ ನಮ್ಮ ಬಗ್ಗೆ ಹೇಳಿದ್ದಾರೆ, ನಾನು ಹೇಳಲ್ಲ. ನಾನು ಇಷ್ಟೇ ನಿಮ್ಮ ಹತ್ರ ಮನೆ ಮನೆ ಬಾಗಿಲಿಗೆ ನಾವು ಎಲ್ಲ ಧರ್ಮವರು ಕಾಂಗ್ರೆಸ್ ಅವ್ರು ಬರ್ತಾರೆ. ದಯವಿಟ್ಟು ನೀವು ದಯವಿಟ್ಟು ನಿಮಗೆ ಇಪ್ಪತ್ತಾರು ತಾರೀಕು ಬೆಳಿಗ್ಗೆ ಕಾಂಗ್ರೆಸ್ ಓಟಿಗೆ ಗೆಲ್ಲಿಸ್ಬೇಕು ಹೇಳಿ ನಾನು ಕಳೆ ಕಳೆನ ಕೇಳ್ತಿದ್ದೀನಿ.
ಪ್ರಗತಿಪುರ ಹಾಗೂ ಉಮರ್ ಬಾಗ್ ಲೇಔಟಿನ ಎಲ್ಲ ನಮ್ಮ ನಿವಾಸಿಗಳೇ,
अस्सलाम वालेकुम मोहल्ला वाले सबको अस्सलाम वालेकुम, अस्सलाम वालेकुम। मेहरबानी से कांग्रेस को वोट करो। आजीजा।
अस्सलाम वालेकुम रहमतुल्लाहि वबरकातुहू। मेहरबानी से पूरे उनको कांग्रेस को जो पूरा बोलने की भी ज़रूरत नहीं है, माशाअल्लाह हर आदमी को मालूम है। पूरे जने आप मेहरबानी से कांग्रेस
ಹಲೋ.
पूरे को हमें बोलने की भी ज़रूरत नहीं है, तुमको मालूम है किसे वोट देना करके बोल के। मेहरबानी से कांग्रेस को सौम्या रेड्डी को वोट दो, उसका निशान है तीन नंबर। माशाअल्लाह हमारे अंसर पाशा जो यहाँ के काउंसलर हैं, माशाअल्लाह हमारे मोहल्ले में बहुत बहुत अच्छा काम कर रहे हैं, हमें बोलने की ज़रूरत नहीं, बहुत अच्छा काम भी कर रहे हैं। छोटा बच्चा बुलाए तो भी आते उनका क्या है पूछती करते, हर चीज़ से साथ दे रही। ज़रूर से सौम्या रेड्डी को वोट दिया और तीन नंबर उनका कांग्रेस, उनका निशान है तीन नंबर। हमारा कारपोरेटर से बात करते हैं।
अस्सलाम वालेकुम। सभी उमर बाग, हेलो, अस्सलाम वालेकुम। सब उमर बाग वाले किसी हालत से जुम्मा के दिन सुबह ये छः बजे इंशाअल्लाह छः बजे ये नमाज पढ़ने को सात बजे फौरन ये बेफरमा ये नहीं करना। किसी धूप धूप कम रहती है, उसके पहले ही छोटे ही सबको बुला लेकर को अठारह साल के अंदर के आईडी कार्ड का।
ರಾಹುಲ್ ಗಾಂಧಿ ಅವರು ಒಂದು ಪ್ರಣಾಳಿಕೆ ಒಂದು ಬಿಟ್ಟಿದ್ದಾರೆ. ಅದೇನಂತಂದ್ರೆ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಬಸ್ ಉಚಿತ, ನಾವೇನೇನು ಆಶ್ವಾಸನೆ ಕೊಟ್ಟಿದ್ದೀವಿ ಅದೆಲ್ಲ ಸಿಕ್ಕಿದೆ. ಈಗ ರಾಹುಲ್ ಗಾಂಧಿ ಅವರ ಒಂದು ಆದೇಶ, ಒಂದು ಬಾಂಡ್ ಬಿಟ್ಟಿದ್ದಾರೆ. ಪ್ರತಿ ಹೆಣ್ಣು ಮಗಳಿಗೂ ನಾನೂರು ರೂಪಾಯಿ ದಿನ ಅವರು ಸೆಂಟ್ರಲ್ ಗೌರ್ಮೆಂಟ್ ಇಂದ ಕೊಡ್ತಾರೆ, ಅದು ನರೇಗಾ ಯೋಜನೆಯಿಂದ ಕೊಡ್ತಾರೆ. ಮತ್ತೆ ಪ್ರತಿ ರೈತರಿಗೂ ಕೊಡ್ತಾ ಇದ್ದಾರೆ, ಪ್ರತಿ ವಿದ್ಯಾರ್ಥಿಗಳಿಗೆ ಪೂರ್ತಿ ಅವ್ರದ್ದು ಏನಿದೆ ಎಜುಕೇಶನ್ ಕಂಪ್ಲೀಟ್. ಅದನ್ನ ಕೇಳ್ತೀವಿ ಅಂದ್ರೆ ನೀವು ದಯವಿಟ್ಟು ಎಲ್ಲರಿಗೂ ಹೇಳ್ಬೇಕು. ಇದನ್ನ ನೀವು ಕೇಳಿಸ್ಕೊಂಡು ಸುಮ್ಮನೆ ಇರೋದಲ್ಲ. ಇನ್ನೂ ಒಂದು ಹತ್ತು ಜನಕ್ಕೆ ನಮ್ ಕಾಂಗ್ರೆಸ್ ಅವರು ಈ ದೇಶಕ್ಕೆ ಬೇಕಾಗಿದೆ ಅಂತ ಹೇಳ್ಬೇಕು ನೀವು. ಇವತ್ತು ದೇಶ ಒಡೆಯೋ ಕೆಲಸ ಮಾಡ್ತಾ ಇರೋದು ಬಿಜೆಪಿ ಅವರು. ಮೋದಿ ಗ್ಯಾಂಗ್ ಏನಿದೆ ಕಂಪ್ಲೀಟ್ ಅವರು ಈ ದೇಶನ ಒಡೆದು ಆಳಕ್ಕೆ ಬಂದಿರೋದು. ದುಡ್ಡಿರೋರ್ಗೆ ಮೋದಿ ಪಕ್ಷ, ಬಡವ್ರಿಗೆ ಕಾಂಗ್ರೆಸ್ ಪಕ್ಷ. ಇದನ್ನೆಲ್ಲ ನೀವು ತಲೆಯಲ್ಲಿ ಇಟ್ಕೊಳ್ಳಿ. ನಾವ್ ಹೇಳೋ ಒಂದೊಂದು ಮಾತು ಹತ್ತು ಜನಕ್ಕೆ ನೀವು ಹೇಳಬೇಕು. ನೀವು ಒಬ್ಬರೇ ಹೇಳೋದಲ್ಲ, ಹತ್ತು ಜನಕ್ಕೆ ಫೋನಲ್ಲಿ ಹೇಳಿ. ಹೆಂಗೆ ಆರ್ ಎಸ್ ಎಸ್ ಅವರು ಒಂದೊಂದು ಫೋನಲ್ಲೂ ಕೆಲಸ ಮಾಡ್ತಾರೆ, ನೀವುಗಳು ಇವತ್ತು ನೋಡಿ ಪ್ರಗತಿಪುರ ಆಗಿರ್ಬೋದು, ಉಮರ್ ಬಾಗ್ ಲೇಔಟ್ ಆಗಿರ್ಬೋದು, ಸರ್ಬಂಡೆ ಆಗಿರ್ಬೋದು, ಇಡೀ ಬನಶಂಕರಿ ಏರಿಯಾಲಿ ಒಂದು ಹಿಂದೂ ಮುಸ್ಲಿಂ ಗಲಾಟೆ ಇಲ್ಲ. ಯಾವುದೋ ಒಂದು ಪರ್ಸನಲ್ ಆಗುತ್ತೆ, ಅದನ್ನೇ ದೊಡ್ಡದಾಗಿ ಮಾಡಿ ತೋರಿಸ್ತಾರೆ ಅವರು.
ಜಾತಿಗೆ ಬೀಜ ತುಂಬಿ ವಿಷ ತುಂಬುವಂತ ಜನ ನಮಗೆ ಬೇಕಾಗಿಲ್ಲ. ದಯವಿಟ್ಟು ಇಪ್ಪತ್ತಾರನೇ ತಾರೀಕು ಸೌಮ್ಯ ರೆಡ್ಡಿ ಅವರು ಇನ್ನೇನು ಆಗಮಿಸ್ತಿದ್ದಾರೆ. ಸೌಮ್ಯ ರೆಡ್ಡಿ ಅವರು ನಿಮ್ಮ ಮುಂದೆ ಎಲ್ಲ ಮಾತಾಡಕ್ಕೆ ಇಲ್ಲಿ ಪಾದಯಾತ್ರೆಯಲ್ಲಿ ಬರ್ತಾವ್ರೆ, ಅವರು ಇನ್ನೊಂದು ಹತ್ತು ನಿಮಿಷದಲ್ಲಿ ಬರ್ತಾರೆ. ನೀವೆಲ್ಲರೂ ಸಹ ಕಾಂಗ್ರೆಸ್ ಪಕ್ಷ ನಮ್ಗೇನು ಮಾಡಿಲ್ಲ ಅನ್ನಂಗಿಲ್ಲ. ರಾಹುಲ್ ಗಾಂಧಿ ಅವ್ರು ಬಂದಂಗೆ ನಮಗೂ ಅಷ್ಟೇ ಉದ್ಯೋಗ ಕೊಡ್ತಾರೆ. ಮತ್ತೆ ನಿಮ್ಗೆಲ್ಲ ಗೊತ್ತಿದ್ದಂಗೆ ಅನ್ಸರ್ ಬೈ ಕೌನ್ಸಿಲರ್ ಆಗಕ್ ಮುಂಚೆ ಇಲ್ಲಿ ಬರಕ್ಕೆ ಆಗ್ತಾ ಇರ್ಲಿಲ್ಲ. ನಿಮ್ಗೆಲ್ಲ ಗೊತ್ತಿರ್ಬೇಕು. ಇವತ್ತು ನೋಡಿದ್ರೆ ಇದು ಸದಾಶಿವನಗರಕ್ಕಿಂತ ಚೆನ್ನಾಗಿದೆ ಪ್ರಗತಿಪುರ ಉಮರ್ ಬಾಗ್ ಲೇಔಟ್. ಅಷ್ಟು ಚೆನ್ನಾಗಿ ಕೋಟ್ಯಾಂತರ ರೂಪಾಯಿ ಅನುದಾನ ಇಸ್ಕೊಂಡ್ಬಂದು ಅನ್ಸರ್ ಬೈ ಐನೂರ ಹದಿನೇಳು ಮನೆ ಬಡವರ ಮನೆಗಳು ಕಟ್ಕೊಟ್ಟಿದ್ದಾರೆ ಇವತ್ತು ಸ್ಲಮ್ ಬೋರ್ಡ್ ಇಂದ ತಂದು. ಮತ್ತೆ ಅನುದಾನಗಳು ತಂದು ಮಾಡೋ ಕೆಲಸ ಪಾಪ ಒಬ್ಬರೇ ಕೌನ್ಸಿಲರ್ ಗೆದ್ದಿರೋದು ಕಾಂಗ್ರೆಸ್. ಮೂವತ್ತೈದು ಕೋಟಿ ರೂಪಾಯಿಗಳು ತಂದು ಇವತ್ತು ಇಷ್ಟು ಚೆನ್ನಾಗಿ ಕೆಲಸ ಮಾಡ್ಕೊಟ್ಟವ್ರೆ. ಇದನ್ನ ನೀವು ಯಾವತ್ತೂ ಮರೆಯಕ್ಕಾಗಲ್ಲ. ಯಾಕಂದ್ರೆ ಇದೇ ಪಕ್ಕದ ಏರಿಯಾ ಹೋಗಿ ಕೆಲಸ ಮಾಡೋರು ಏಳು ಮಾಡಲ್ಲ, ಮಾಡಿ ತೋರ್ಸಿ ಬಂದಿದ್ದಾರೆ ಇವತ್ತು ಅನ್ಸರಣ್ಣ. ನಿಮ್ಮ ಹತ್ರ ಭಿಕ್ಷೆ ಕೇಳಕ್ ಬಂದಿದ್ದಾರೆ. ಅದು ಏನು ಕಾಂಗ್ರೆಸ್ ಓಟ್ ಕೇಳಕ್ ಬಂದಿದ್ದಾರೆ, ಕೆಲಸ ಮಾಡಿ ತೋರ್ಸಕ್ ಬಂದಿದ್ದಾರೆ ಹೊರತು ಈ ಶಕುನಿಗಳು ಮಾತು ಯಾರು ಕೇಳಬೇಡ್ರಿ. ಅದ್ ಯಾರೇ ಆಗಿರ್ಲಿ, ಯಾವ ಜಾತಿಯವರೇ ಆಗಿರ್ಲಿ, ಆರ್ ಎಸ್ ಎಸ್ ಬಿಜೆಪಿನ ನೀವು ಬಗ್ಗು ಬಡಿಬೇಕು, ಒಳಗಡೆ ಬರಕ್ ಬಿಡ. ಇವತ್ತು ನಾವಾಗ್ಲಿ ನಮ್ ನಾಗಣ್ಣ ಆಗ್ಲಿ, ಅವ್ರು ಬಂದ್ರೆ ಬರೀ ಬೀಜ ತುಂಬ ಹೋಗೋದು.
ಡೋರ್ ಟು ಡೋರು ಕ್ಯಾನ್ವಾಸ್ ಮಾಡ್ತಾ ಇದ್ದೀವಿ. ನಮ್ಮ ಕೌನ್ಸಿಲರ್ ಜೊತೆ ಎಸ್ ಅನ್ಸರ್ ಪಾಷಾ ಅವರು ಮತ್ತು ವಾರ್ಡ್ ಪ್ರೆಸಿಡೆಂಟ್ ವೆಂಕಟೇಶಣ್ಣ ಅವರು ಜೊತೆ ಮತ್ತು ಎಲ್ಲ ಕಾರ್ಯಕರ್ತರ ಜೊತೆ, ಬೂತ್ ಲೀಡರ್ಗಳ ಜೊತೆ ನಾವು ಇವತ್ತು ಡೋರ್ ಟು ಡೋರು.
ರಾಮ, ಕೃಷ್ಣ, ಬುದ್ಧ ಎಲ್ಲಾರ್ಗು ಇದೆ. ರಾಮ ಇದ್ದಾನೆ, ಕೃಷ್ಣ ಇದ್ದಾನೆ, ಎಲ್ಲಾ ದೇವರು ಇದ್ದಾರೆ, ಎಲ್ಲಾ ದೇವರು ಇದ್ದಾರೆ, ಕೃಷ್ಣ ಇದ್ದಾರೆ. ಆದ್ರೆ ಇವಾಗ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರಕ್ಕೆ ಈಗ ಕೆಲವೇ ನಿಮಿಷದಲ್ಲಿ ಸೌಮ್ಯ ರೆಡ್ಡಿ ಅವರು ಮತ್ತೆ ರಾಮಲಿಂಗ ರೆಡ್ಡಿ ಅವರು ಎಲ್ಲ ಆಗಮಿಸ್ತಾ ಇದ್ದಾರೆ. ತಮ್ಮಲ್ಲಿ ವಿನಂತಿ, ತಾವೆಲ್ಲ ಕಾಂಗ್ರೆಸ್ ಮತ ಕೊಡಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಗೆಲ್ಲಿಸಬೇಕು.
ದಯವಿಟ್ಟು ಇದನ್ನ ನೀವು ತಿಳ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಮಾಡಿದ್ರು ಅಂತ ನಾವ್ ಹೇಳ್ಬೇಕಾಗಿಲ್ಲ, ತಮಗೆ ತಿಳಿದಿದೆ. ಇದನ್ನೆಲ್ಲ ಯಾರು ಮಾಡಿದ್ರು ನಿಮಗೆ ಗೊತ್ತು. ಅವತ್ತು ಈ ದೇವಸ್ಥಾನದ ಹತ್ರ ನಿಂತ್ಕೊಳಕ್ ಆಗ್ತಾ ಇರ್ಲಿಲ್ಲ. ಇವತ್ತು ಇಷ್ಟು ಜನ ಈ ದೇವಸ್ಥಾನ ಹತ್ರ ನಿಂತ್ಕೊಳ್ಬೇಕಂದ್ರೆ ಅನ್ಸರ್ ಅನ್ಸರಣ್ಣವರೇ ಕಾರಣ. ದಯವಿಟ್ಟು ಇದನ್ನ ನೆನ್ಸ್ಕೊಂಡು ನಾವ್ ಹೇಳೋದು ನಿಮ್ಮ ಮನ್ಸಾರ ನೀವೇ ಎರಡು ಮಾತು ಮಾತಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಹಾಗೂ ಅಣ್ಣ ತಮ್ಮಂದಿರೇ, ಇವತ್ತು ಅನ್ಸರಣ್ಣವರ ಕಾರ್ಯ, ಅನ್ಸರಣ್ಣವ್ರು ಮಾಡಿರೋ ಕೆಲಸ ನಮ್ಮನ್ನ ಒಂದು ನೆರಳಲ್ಲಿ ಕುಣಿಸ್ಕೊಳಂಗ್ ಮಾಡಿದೆ. ದೇವಸ್ಥಾನದ ಹತ್ರ ಇದೇ ದೇವಸ್ಥಾನ ಎಂಟು ವರ್ಷದ ಹಿಂದೆ ಪಾಳು ಬಿದ್ದಿತ್ತು. ಇಲ್ಲಿನ ಜನ ಬಂದು ನಮಗೆ ಅನ್ಸರಣ್ಣವ್ರನ್ನ ನಮ್ಗೊಂದು ದೇವಸ್ಥಾನ ಮಾಡ್ಕೊಡಿ ಅಂತ ಹೇಳಿದ್ರು. ಆ ದೇವಸ್ಥಾನ ಮಾಡ್ಬೇಕಾದ್ರೆ ಆ ಗೋಡೆನೇ ಉಲ್ಟಿ ಬಂದ್ಬಿಡ್ತು. ಪೂಜೆ ಮಾಡ್ತಾವ್ರೆ ಅನ್ಸರಣ್ಣ ಅವತ್ತು ಇಲ್ಲಿ ನಮಾಜ್ ಆಗ್ತಾ ಇದೆ, ದೇವಸ್ಥಾನದ ಗೋಡೆ ಬಿದ್ದೋಯ್ತು ಇವ್ರು ಪೂಜೆ ಮಾಡುವಾಗ. ಇವತ್ತು ನೋಡಿ, ಇವತ್ತೆಲ್ಲ ನೆಮ್ಮದಿಯಾಗಿ ಇಲ್ಲಿ ಕಾಂಗ್ರೆಸ್ ಅವ್ರು ನಾವು ಬಂದು ಕುತ್ಕೊಳ್ಳೋಕೆ ಇದಕ್ಕೆ ಕಾರಣನೇ ಅನ್ಸರಣ್ಣ ಮೂಲ ಕಾರಣ. ಇದು ಬೇಕಾದ್ರೆ ನಮ್ ಶಂಕರಣ್ಣನು ಸಾಕ್ಷಿ ಅವ್ರೆ, ನಾಗಣ್ಣ ಸಾಕ್ಷಿ ಅವ್ರೆ, ಮೊಹಮ್ಮದ್ ಸುಡ್ಬೇಕಾದ್ರೆ ಇಲ್ಲೆಲ್ಲರೂ ಒಳಗಡೆ ಬರಕ್ ಆಗ್ತಾ ಇರ್ಲಿಲ್ಲ, ಇಲ್ಲಿ ಏರಿಯಾ ಒಳಗಡೆ ಬರಕ್ ಆಗ್ತಾ ಇರ್ಲಿಲ್ಲ, ಅಷ್ಟು ಗಲೀಜಿತ್ತು, ಕಸ ತುಂಬಿತ್ತು. ಇಲ್ಲಿ ಹೆಣ್ಮಕ್ಳನ್ನ ತಗೊಂಡು ಹೋಗ್ಬೇಕಂದ್ರೆ ಯೋಚನೆ ಮಾಡ್ತಾ ಇದ್ರು. ಇವತ್ತು ಇಲ್ಲಿ ಕುತ್ಕೊಂಡು ರೋಡ್ ರೋಡಲ್ಲಿ ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಸದಾಶಿವನಗರಕ್ಕಿಂತ ಚೆನ್ನಾಗಿದೆ ಇವತ್ತು. ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕಟ್ಟಿದ್ದಾರೆ. ಯಾರಿಗೂ ಅನ್ಸರಣ ಇವತ್ತು ಮೋರಿ ಕಟ್ಟೋರ ಹತ್ರನೂ ಕಬ್ರಿಗೂ ಗೊತ್ತು. ಇವತ್ತೊಂದು ಮುಸ್ಲಿಂ ವ್ಯಕ್ತಿ ಗೆದ್ದು ದೇವಸ್ಥಾನ ಏಳು ಎಂಟು ದೇವಸ್ಥಾನ ಕಟ್ಟಿದ್ದಾರೆ. ಅಣ್ಣ ತಮ್ಮದಿರನ್ನ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಪ್ರತಿಯೊಂದು ರೋಡು ಗಲ್ಲಿ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ಯಾರು ಮಾಡದೇ ಇರೋ ಕೆಲಸ ಅನ್ಸರಣ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಿಮ್ಮಲ್ಲಿ ಇವತ್ತು ವೋಟ್ ಕೇಳಕ್ ಬಂದಿರೋದು ಏನಕ್ಕೆ ಅಂದ್ರೆ, ಶ್ರೀಮತಿ ಸೌಮ್ಯ ರೆಡ್ಡಿ ಅವರು ಜಯನಗರದಲ್ಲಿ ಎಲೆಕ್ಷನ್ ನಿಂತಾಗ ಬರೀ ಹದಿನಾರು ಓಟಿಗೆ. ಇದೇ ನನ್ನ ಉದ್ದೇಶ. ಪ್ರತಿಯೊಬ್ಬರು ನನ್ನ ಅಣ್ಣ ತಮ್ಮಂದಿರ ಅಕ್ಕ ತಂಗಿರು ಇರ್ಬೋದು, ಎರಡ್ ಸಾವಿರ ರೂಪಾಯಿ ಮನೆ ಬರಂಗ್ ಮಾಡಿರೋ ಸಿದ್ದರಾಮಯ್ಯ ಸರ್ಕಾರನ ನೀವೆಲ್ಲ ಬೆಂಬಲಿಸ್ಬೇಕಂತ ಕೇಳ್ತೀನಿ. ಹಾಗೆ ಇಲ್ಲಿನ ನಮ್ಮ ಲೋಕಲಿನ ನಮ್ಮ ನಾಗಣ್ಣವರಾಗಿರ್ಬೋದು, ದೇವಸ್ಥಾನ ಟೀಮ್ ಅವರಾಗಿರ್ಬೋದು, ಪ್ರತಿಯೊಬ್ರು ನಮ್ಮ ಗೋವಿಂದ ಅವರಾಗಿರ್ಬೋದು, ಅವ್ರ ಮನೆಯವರಾಗಿರ್ಬೋದು, ಎಲ್ಲರೂ ನಮಗೆ ಅಷ್ಟು ಆಶೀರ್ವಾದ ಮಾಡವ್ರೆ. ಶಂಕರಪ್ಪ ನಮ್ ಜೊತೆಲೇ ಅವ್ರೆ, ಕಿರಣ ನಮ್ ಜೊತೆಲೇ ಅವನೇ, ಮೋನ ಅವನೇ, ಎಲ್ಲ ನಮ್ಮ ಈ ಎಷ್ಟು ನಮ್ಮ ಒಂದನೇ ರೋಡಿಂದ ಹನ್ನೊಂದನೇ ರೋಡ್ವರೆಗೂ ನಮ್ಮ ಈ ಸಲ ಬಿಜೆಪಿಗೆ ಒಂದು ವೋಟ್ ಕೊಡಲ್ಲ ಅಂತ ನಾವು ನಂಬಿದೀವಿ. ಯಾಕೆಂದ್ರೆ ನಮ್ಮ ಎಲ್ಲಾ ಗ್ಯಾರಂಟಿನ ನಾವು ಸಕ್ಸಸ್ ಮಾಡಿದೀವಿ. ಇನ್ನೇನ್ ಕೆಲವೇ ಕ್ಷಣದಲ್ಲಿ ನಿಮ್ಮನ್ನೆಲ್ಲ ಮಾತಾಡೋದಕ್ಕೋಸ್ಕರ ಸೌಮ್ಯ ರೆಡ್ಡಿ ಅವ್ರು ಬರ್ತಾರೆ. ತಾವುಗಳೆಲ್ಲ ದಯವಿಟ್ಟು ಹೊರಗಡೆ ಬಂದು ಅವ್ರನ್ನ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊಳ್ತೀವಿ. ಕಾಂಗ್ರೆಸ್ ಪಕ್ಷನ ಗೆಲ್ಲಿಸ್ಬೇಕಂತ ಕೇಳ್ಕೊಳ್ತೀವಿ.